ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಆ ತೋಟದಲ್ಲಿ ಅಪ್ಪ ಹೇರಳಿಕಾಯನ್ನು ಬೆಳೆಸಿದ್ರು. ಸೊ ಹಾಗಾಗಿ ಕೊಟ್ಟು ಕಳಿಸಿದ್ರು ತೋಟದಿಂದ, ಆ ಹೆರಳೆಕಾಯಿ ಉಪ್ಪಿನಕಾಯಿಯನ್ನು ಹಾಕಿ ಅಂತ ಹೇಳ್ಬಿಟ್ಟು. ನಾನೀಗ ಹೇರಳಿಕಾಯನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದ್ರ ಮೇಲೆಲ್ಲ ಧೂಳೆಲ್ಲ ಕುತ್ಕೊಂಡಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಈಗ ನಾನು ಒಂದು ಚೂರು ನೀರು ಇಲ್ಲದೆ ಇರೋ ಹಾಗೆ ಎಲ್ಲ ಹೇರಳಿಕಾಯಿಗಳನ್ನು ಈ ರೀತಿ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಒರೆಸಿ ಇಡ್ತಾಯಿದ್ದೀನಿ. ನಾನೀಗ heralekayi ಉಪ್ಪಿನ ಉಪ್ಪಿನಕಾಯನ್ನು ಮಾಡ್ತಾಯಿದ್ದೀನಿ. Heralekai ಉಪ್ಪಿನಕಾಯಿಯನ್ನು ಮಾಡುವಾಗ heralekayi ಮೇಲೆ ಒಂದು ಚೂರು ಕೂಡ ನೀರು ಕುತ್ಕೊಳ್ಬಾರ್ದು. ಆ ರೀತಿ ಕುತ್ಕೊಂಡ್ರೆ ಆ ನೀರೇನಾದರೂ ಒಂದು ವೇಳೆ ಇದ್ದರೆ ಬೇಗ heralekayi ಕೆಟ್ಟೋಗುತ್ತೆ. ಸೊ ಹಾಗಾಗಿ ಅದ್ರ ಮೇಲೆಲ್ಲ ನೀರು ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಬಟ್ಟೆನ ತಗೊಂಡು ಎಲ್ಲ ಹೇರಳಿಕಾಯಿಗಳನ್ನು ನೀಟಾಗಿ ಒರೆಸಿ ಇಡ್ತಾಯಿದ್ದೀನಿ. ಈಗ ನಾವು ಫಸ್ಟು ಪೀಸ್ ಮಾಡಿ ಇಟ್ಕೊಳ್ಬೇಕು ಸಣ್ಣ ಸಣ್ಣದಾಗಿ. ನಿಮಗೆ ಎಷ್ಟು ಹೋಳು ಬೇಕೋ ಆ ರೀತಿ ನೀವು ಅದನ್ನು ನೀವು ಹೋಳುಗಳನ್ನು ಮಾಡ್ಬೋದು. ಫಸ್ಟು ನೀವು ಈ ಹೇರಳಿಕಾಯಲ್ಲಿ ಇರುವಂತಹ ಎಲ್ಲ ಬೀಜಗಳನ್ನು ತೆಗೆದುಬಿಡಬೇಕು. ಒಂದು ವೇಳೆ ಹೇರಳಿಕಾಯಲ್ಲಿ ಬೀಜಗಳು ಹಾಗೆ ಉಳ್ಕೊಂಡ್ರೆ ಜಾಸ್ತಿ ಕಸರೆ ಬರುತ್ತೆ, ಆಮೇಲೆ ಕಹಿ ಬರುತ್ತೆ. ಆಮೇಲೆ ನೀವು ತಿನ್ನೋದಕ್ಕೆ ಉಪ್ಪಿನಕಾಯಿ ತಿನ್ನೋದಕ್ಕೆ ಆಗೋದಿಲ್ಲ, ತಿನ್ನೋವಾಗ ಬರೀ ಕಹಿ ಕಹಿ ಇರುತ್ತೆ. ಇದನ್ನು ಎರಡು ರೀತಿ ಬೀಜಗಳನ್ನು ತೆಗಿಬೋದು. ಫಸ್ಟೇ ಬೀಜಗಳನ್ನು ತೆಗೆದು ನಂತರದಲ್ಲಿ ಹೇರಳಿಕಾಯಿನ ಕಟ್ ಮಾಡ್ಬೋದು, ಅಥವಾ ಈ ರೀತಿ ರಸವನ್ನು ಹಿಂಡ್ಕೊಂಡು ಯಾವುದಾದ್ರೂ ಒಂದು ಬಟ್ಲಿಗೆ ಹಿಂಡ್ಕೊಂಡು ಆಗ ಹಿಂಡ್ಬಿಟ್ರೆ ಅದರಲ್ಲಿರೋ ಎಲ್ಲ ಬೀಜಗಳೆಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಈ ರೀತಿ ನೀವು ಎರಡು ರೀತಿಯಲ್ಲಿ ನೀವು ಕಟ್ ಮಾಡ್ಬೋದು ಹೇರಳಿಕಾಯಿನ. ನಾನೀಗ ಕೆಲವು ಮಾತ್ರ ಹೇರಳಿಕಾಯಿಗಳನ್ನು ಹಿಂಡಿದೆ. ಆಮೇಲೆ ನಂತರದಲ್ಲಿ ಈ ರೀತಿಯೇ ಚಾಕು ತಗೊಂಡು ಅದರಲ್ಲಿರುವಂತಹ ಎಲ್ಲ ಬೀಜಗಳನ್ನು ತೆಗೆದ್ಬಿಟ್ಟು ಆ ನಂತರದಲ್ಲಿ ನಾನು ಹೇರಳಿಕಾಯಿಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ. ಮತ್ತು ಈ ರಸ ಕೂಡ ನೀವು ವೇಸ್ಟ್ ಮಾಡಬಾರ್ದು. ನೆಕ್ಸ್ಟ್ ನೀವು ಆ ಹೇರಳಿಕಾಯಿನ ಕಟ್ ಮಾಡುವಾಗ ಆ ರಸ ಕೂಡ ನೀವು heralekayi ಉಪ್ಪಿನಕಾಯಿಗೆ ನೀವು ಮತ್ತೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಹೇರಳಿಕಾಯಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಹಿಂಡಿಟ್ಟಿರೋಂತಹ ಎಲ್ಲ ಹೇರಳಿಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ heralekayi ಬಂದು ಆ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫಸ್ಟು ಬಂದ್ಬಿಟ್ಟು ನಮಗೆ ದೇಹದ ಪಿತ್ತವನ್ನು ಕಡಿಮೆ ಮಾಡೋದ್ರಲ್ಲಿ heralekayi ಬಂದ್ಬಿಟ್ಟು ಬಹಳ ಪಾತ್ರವನ್ನು ವಹಿಸುತ್ತೆ. ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ವಾಮಿಟ್ ಬಂದಂಗೆ ಆಗೋದು, ಏನು ತಿಂದರೂ ಈ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು, ಎಲ್ಲ ಪಿತ್ತಕ್ಕೆ ಸಂಬಂಧಪಟ್ಟ ಅದೇನೇ ಕಾಯಿಲೆಗಳು ಅಥವಾ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಒಂದು heralekayi ಬಂದ್ಬಿಟ್ಟು ದಿವ್ಯ ಔಷಧಿ. ಹಾಗಾಗಿ ಎಲ್ಲಿ ಕೂಡ ಸಿಕ್ಕಿದ್ರೆ ಕೂಡ ಹೇರಳಿಕಾಯನ್ನು ಬಿಡಬೇಡಿ. Heralekai ಉಪ್ಪಿನಕಾಯಿ ತುಂಬಾ ಒಳ್ಳೆಯದು. ಯಾಕೆಂದರೆ ಹೇರಳಿಕಾಯಲ್ಲಿ ಒಂದು ಚಿತ್ರಾನ್ನ ಮಾಡ್ಬೋದು, ಎರಡನೇದು ಮಾಡೋ ಪದಾರ್ಥ ಬಂದ್ಬಿಟ್ಟು ಉಪ್ಪಿನಕಾಯಿ. ಸೊ ಹಾಗಾಗಿ ಉಪ್ಪಿನಕಾಯಿ ಆದರೂ ಮಾಡ್ಕೊಂಡು ತಿನ್ಬೋದು, ಇಲ್ವಾ ಆ heralekayi ರಸನ ಚಿತ್ರಾನ್ನದಲ್ಲಿ ಹಿಂಡ್ಬಿಟ್ಟು ತಿಂದರೂ ಕೂಡ ದೇಹದ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು.
ಈ heralekayiಯಲ್ಲಿ ಎರಡು ರೀತಿಯ ಕಾಯಿಗಳು ಬರುತ್ತೆ. ಈಗ ನಾನು ಕಟ್ ಮಾಡ್ತಾ ಇರೋದೆಲ್ಲ ನಾಟಿ ಕಾಯಿ ಅಂತ ಕರೀತಾರೆ. ಸೊ ನಮಗೆ ಮಾರ್ಕೆಟಲ್ಲಿ ಒಂದು ರೀತಿಯಲ್ಲಿ ತುಂಬ ದೊಡ್ಡ ಕಾಯಿ ಸಿಗುತ್ತೆ, ಬಟ್ ಇದಂತೂ ಪವರ್ಫುಲ್ ಆಗಿರುತ್ತೆ. ನಾನೀಗ ಕಟ್ ಮಾಡ್ತಾ ಇರೋಂಥದ್ದು ಇದು ನಮ್ಮ ತೋಟದಲ್ಲಿ ಬೆಳೆದಿರೋವಂಥದ್ದು, ಒಂದೇ ಒಂದು ಮರ ಇದೆ. ಸೊ ಹಾಗಾಗಿ ಆ್ಯಂಡ್ ಈ ಕಾಯಿಗಳು ಇನ್ನೂ ಪವರ್ಫುಲ್ ಆಗಿರುತ್ತೆ. ಇನ್ನೂ ಒಂದು ದೊಡ್ಡ ಕಾಯಿ ಬರುತ್ತೆ, ಒಳ್ಳೆ ಮೂಸಂಬಿ ಹಣ್ಣು ಥರ ಬರುತ್ತೆ. ಬಟ್ ಅದಕ್ಕಿಂತ ಇದು ಪವರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಈ heralekayi ಉಪ್ಪಿನಕಾಯಿ ಹಾಕಿದ್ರೂ ಕೂಡ ಅಷ್ಟೇ ಟೇಸ್ಟ್ ಟೇಸ್ಟ್ ಆಗಿರುತ್ತೆ. ಈಗ ನಾನು ಇದೇ ರೀತಿ ಫುಲ್ಲು ಚಾಕ ತಗೊಂಡು ಬೀಜಗಳನ್ನೆಲ್ಲ ಫಸ್ಟು ನೀಟಾಗಿ ತೆಗೆದು ಈಗ ಎಷ್ಟು ಬೇಕೋ ಅಷ್ಟಷ್ಟು ಎಲ್ಲ ಹೋಳುಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಅಲ್ಲೂ ಹಂಗೂ ಅಲ್ಲೂ ಇಲ್ಲೂ ಉಳಿದಿದೆ, ಆ ಬೀಜಗಳನ್ನೆಲ್ಲ ಕೂಡ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕೆಲವ್ರಿಗೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ತಲೆ ಸುತ್ತೋ ರೀತಿನಲ್ಲಾಗೋದು, ವಾಮಿಟ್ ಬರೋ ರೀತಿನಲ್ಲಾಗೋದು, ಆ ಥರದ್ದೆಲ್ಲ ಹಿಂಸೆ ಆಗ್ತಾ ಇರುತ್ತೆ. ಅಂಥವ್ರು heralekayiಯನ್ನು ತಿಂದರೆ ಕ್ರಮೇಣವಾಗಿ ಆ ಎಲ್ಲ ಸಮಸ್ಯೆಗಳು ಪಿತ್ತಕ್ಕೆ ಆಗಿರುತ್ತೆ. ಸೊ ಹಾಗಾಗಿ ಆ ಪಿತ್ತ ಪೂರ್ತಿಯಾಗಿ ಆ ಶಮನವಾಗುತ್ತೆ heralekayiಯನ್ನು ತಿನ್ನೋದ್ರಿಂದ. ಅಪ್ಪ ಮರದಲ್ಲಿರೋ heralekayiಯನ್ನೆಲ್ಲ ಕಿತ್ಬಿಟ್ಟು ಕೊಟ್ಟಿದ್ರು. ಆ್ಯಂಡ್ heralekayi ಉಪ್ಪಿನಕಾಯಿ ಹಾಕ್ತೀನಿ ಅಂದಿದ್ದೆ ನನ್ನ ತಂಗಿ, ನನಗೂ ಬೇಕು ಅಂತ, ಅಕ್ಕ ನನಗೂ ಬೇಕು ಅಂತ, ನಮ್ಮ ಚಿಕ್ಕಮ್ಮವ್ರು ನೋಡಿದ್ರೆ ಅವರು ನನಗೂ ಬೇಕು ಅಂತಾರೆ. ಯಾಕೆಂದರೆ ಹೇರಳವಾಗಿ ಸಿಗುತ್ತೆ ಈ ಥರದ ಕಾಯಿಗಳು. ಸೊ ಹಾಗಾಗಿ ನೋಡಿದವರೆಲ್ಲ ನನಗೂ ಒಂಚೂರು ಇದ್ದರೆ ಉಪ್ಪಿನಕಾಯಿ ಕೊಡು ಅಂತ ಕೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಇದ್ದಿದ್ದ ಕಾಯಿಗಳನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ಈಗ ನೋಡಿ ಎಲ್ಲ ಕಟ್ ಮಾಡಿಬಿಟ್ಟು ಒಂದು ಕಡಾಯಿನಲ್ಲಿ ಹಾಕಿಟ್ಟಿದ್ದೀನಿ. ಹಾಂ, ಈಗ ನೋಡಿ ಎಷ್ಟೊಂದು ಕಾಣಿಸ್ತಾ ಇದೆ. ಈ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇದರಲ್ಲಿ ವಿಂಗಡಿಸಿರೋ ಅಂತಹ ಬೀಜಗಳು ನೋಡಿ, ಅದು ಎಷ್ಟು ಬೀಜಗಳು ಇದರಿಂದ ಆಚೆ ತೆಗ್ದಿದ್ದೀನಿ. ಆ್ಯಂಡ್ ಈಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೂ ಮುಂಚೆ ನಾವು ಈಗಾಗಲೇ ಆಗಲೇ ಹಿಂಡ್ಕೊಂಡಿದ್ವಲ್ಲ ಆ ರಸ, ಅದನ್ನು ಕೂಡ ಒಂದು ಚೂರು ವೇಸ್ಟ್ ಮಾಡಬಾರ್ದು, ಅದೇ ಮೇಯ್ನು ಟೇಸ್ಟ್ ಇದರಲ್ಲಿ. ಸೊ ಸ್ವಲ್ಪ ಮಾತ್ರ ನಾನು ಒಂದು ಎರಡು ಮೂರು ಕಾಯಿ ಮಾತ್ರ ಹಿಂಡ್ಕೊಂಡಿದ್ದೆ ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕೆ. ಸೊ ಹಾಗಾಗಿ ಆ ರಸನ ಮತ್ತೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಲ್ಲುಪ್ಪನ್ನು ಫಸ್ಟು ಹಾಕ್ತಾ ಇದ್ದೀನಿ. ನಾವು ಫಸ್ಟು ಯಾವುದೇ ಉಪ್ಪಿನಕಾಯಿಗಾದರೆ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಪುಡಿ ಉಪ್ಪನ್ನು ಹಾಕಿದ್ರೆ ಬೇಗ ಕೆಟ್ಟೋಗುತ್ತೆ. ಸೊ ಕಲ್ಲುಪ್ಪಾದರೆ ಚೆನ್ನಾಗಿರುತ್ತೆ, ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಉಪ್ಪೆಲ್ಲನೂ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ನಾನು ಆ ಉಪ್ಪನ್ನು ಕಲ್ಲುಪ್ಪನ್ನು ತಗೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಕಲಿಸ್ಕೊಳ್ಬೇಕು, ಯಾಕೆಂದರೆ ಎಲ್ಲ ಹೋಳುಗಳಿಗೆ ಉಪ್ಪು ಚೆನ್ನಾಗಿ ಹಿಡಿಬೇಕು. ಯಾಕೆಂದರೆ ಇದು ಮಳೆಗಾಲ ಆದ್ದರಿಂದ ಈ ಬಿಸಿಲಿದ್ರೆ ಇದನ್ನು ಹೀಗೆ ಉಪ್ಪು ಮಾತ್ರ ಹಾಕ್ಬಿಟ್ಟು ಉಪ್ಪು ಹಾಂ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾ ಜಜ್ಜಿಬಿಟ್ಟು ಎರಡರಿಂದ ಮೂರು ದಿನಗಳ ಕಾಲ ಜಾಡಿನಲ್ಲಿ ಹಾಕಿ ಬಿಸಿಲಲ್ಲಿ ಇಡಬೇಕಾಗತ್ತೆ. ಸೊ ನನಗೆ ಇಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ ಸಮಯನೂ ಇರಲಿಲ್ಲ, ಹಾಗೆ ಮಳೆ ತುಂಬ ಬರ್ತಾಯಿತ್ತು ಎರಡು ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ. ಸೊ ಹಾಗಾಗಿ ಬಿಸಿಲು ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ವಿಡಿಯೋ ಮಾಡೋದಕ್ಕೋಸ್ಕರ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಾದರೆ ನೀವು ಒಂದು ಮೂರು ದಿನ ನೀವು ಬರೀ ಉಪ್ಪಲ್ಲೇ ಇಡಬೇಕಾಗತ್ತೆ, ಆಗ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಉಪ್ಪಿನಕಾಯಿಗೆ ಬೇಕಾಗಿರುವಂಥ ಮಸಾಲ ಪದಾರ್ಥಗಳನ್ನು ನೋಡೋಣ ಬನ್ನಿ. ಆ್ಯಂಡ್ ನಾನಿಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ, ಹಾಗಾಗಿ ಜೀರಿಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ಸಾಸಿವೆ, ಹಾಗೆ ಬೇಡಿಗೆ ಮೆಣಸಿನ್ಕಾಯಿ ಕಲ್ಲರ್ಗೋಸ್ಕರ, ಹಾಗೆ ಖಾರಕ್ಕೆ ಒಂದಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಮೆಂತ್ಯೆಯ ಪ್ರಮಾಣ ಕಡಿಮೆನಲ್ಲಿ ಇರಲಿ, ಮೆಂತ್ಯ ಜಾಸ್ತಿ ಹಾಕ್ಕೊಂಬಿಟ್ರೆ ಆಮೇಲೆ ಕಹಿ, ಇದು ಫಸ್ಟ್ ಆಫ್ ಆಲ್ ಕಹಿ ಇರುತ್ತೆ. ಸೊ ಆ ಕಹಿಗೆ ಇನ್ನೂ ಕಹಿ ಜಾಸ್ತಿ ಆಗುತ್ತೆ. ಸೊ ಜೀರಿಗೆಯ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳಿ. ನಾನು ಇಲ್ಲ ಅಂದರೂ ಒಂದು ಹತ್ತು ಟೇಬಲ್ ಸ್ಪೂನ್ ಮೇಲೇ ಇದೆ ಜೀರಿಗೆ, ಒಂದು ಆರರಿಂದ ಏಳು ಸ್ಪೂನ್ ಆಗೋಷ್ಟು ಸಾಸಿವೆ ಇದೆ, ಬರೀ ಎರಡು ಸ್ಪೂನ್ ಆಗೋಷ್ಟು ಮಾತ್ರ ಮೆಂತ್ಯ ಇದೆ. ಫಸ್ಟು ಇದನ್ನು ಹುರ್ಕೊಳ್ಬೇಕು ನೀಟಾಗಿ, ಆ ಘಮ ಬರೋವರೆಗೂ ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಇನ್ನು ನೀವು ಹೆಚ್ಚಿನ ಪ್ರಮಾಣದಲ್ಲಿ ನೀವು ತೊಗೊಂಡ್ರೆ ಸಾ ಸ್ವಲ್ಪ ಜೀರಿಗೆನೇ ಹೆಚ್ಚಾಗಿ ತೊಗೊಳ್ಳಿ. ಜಾಸ್ತಿ ಮೆಂತ್ಯ ಮಾತ್ರ ಎರಡು ಸ್ಪೂನ್ ಮೇಲೆ ಬೇಡವೇ ಬೇಡ, ಇಲ್ಲ ಅಂದರೆ ಫುಲ್ಲು ಕಹಿ ಬಂದ್ಬಿಡುತ್ತೆ. ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಲ್ರೆಡಿ ಹೊಗೆ ಬರ್ತಾಯಿದೆ, ಇಷ್ಟೇ ಸಾಕು. ಈಗ ನಾನು ಖಾರಕ್ಕೆ ಹಾಗೆಯೇ ಕಲ್ಲರ್ಗೋಸ್ಕರನೂ ಬೇಡಿಗೆ ಮೆಣಸಿನ್ಕಾಯಿನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಒಂದು ಇಪ್ಪತ್ತೈದು ಆಗೋಷ್ಟು ಖಾರದ ಮೆಣಸಿನ್ಕಾಯಿನ ಕೂಡ ತೊಗೊಂಡು ಇದನ್ನು ನೀಟಾಗಿ ಹುರ್ಕೊಳ್ಬೇಕು. ಇದು ಕೂಡ ಒಂದು ರೀತಿ ಕೆಂಪು ಬಣ್ಣ ಬರೋವರೆಗೂ ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ಹುರ್ಕೊಳ್ಬೇಕು. ಹಾಂ ನೋಡಿ, ಈಗ ಇಷ್ಟು ಹುರಿದಿದ್ದೀನಿ ಸಾಕು. ಈಗ ಪುಡಿ ಮಾಡ್ಕೊಳ್ಬೇಕು. ಈಗೇನು ನಾವು ತೊಗೊಂಡಿದ್ವಲ್ಲ ಜೀರಿಗೆ, ಮೆಂತೆ ಹಾಗೆ ಸಾಸಿವೆನ ಪುಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾವು ಈ ಪದಾರ್ಥಗಳನ್ನು ಪುಡಿ ಮಾಡ್ಕೊಂಡ್ವಲ್ಲ, ಸೊ ಅದನ್ನು ಫಸ್ಟು ನಾನು ಆ ಪೌಡರನ್ನು ಪೂರ್ತಿಯಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿ ಮಾಡಿ ನೋಡಿ, ಬಹಳನೇ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ನಾನು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಅದನ್ನು ಕೂಡ ಪುಡಿ ಮಾಡಿ ಈಗ heralekayiಗೆ ಹಾಕ್ತಾಯಿದ್ದೀನಿ. ಇದಿಷ್ಟೇ ಪದಾರ್ಥಗಳು, ಎಕ್ಸ್ಟ್ರಾ ಯಾವ ಪದಾರ್ಥನೂ ಹಾಕೋದಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ಈ ರೀತಿ ಮಾಡಿ ನೋಡಿ. ಆ್ಯಂಡ್ ಈಗ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡಿ ಚೆನ್ನಾಗಿ. ಹಾಂ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಎಲ್ಲ ಹೋಳುಗಳಿಗೂ ಕೂಡ ಆ ಖಾರ ಚೆನ್ನಾಗಿ ಹಿಡಿಬೇಕು. ಈ ಉಪ್ಪಿನಕಾಯಿಯನ್ನು ನೋಡ್ತಾ ಇದ್ದರೆ ಎಲ್ಲರ ಬಾಯಲ್ಲೂ ಕೂಡ ನೀರು ಊರುತ್ತೆ ಹಾಗೇನೇ.
ಇದನ್ನು ಬೆಳಗ್ಗೆ ಬೀಳುವಂತಹ ಬಿಸಿಲಲ್ಲಿ ಒಂದು ಬಟ್ಟೆಯನ್ನು ಜಾಡಿಗೆ ಕಟ್ಬಿಟ್ಟು ಒಂದು ಮೂರು ದಿನಗಳ ಕಾಲ ಆ ಒಂದು ಬೆಳಗ್ಗೆ ಬೆಳಗ್ಗೆ ಬೀಳುತ್ತಲ್ವ ಬಿಸಿಲು, ಆ ಬಿಸಿಲಲ್ಲಿ ಇಟ್ಬಿಟ್ಟು ತಿಂದರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹಿರಿಯರು ಹೇಳ್ತಾರೆ. ಆಗೆಲ್ಲ ನಮ್ಮಮ್ಮ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. Heralekai uppina kai ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಅವ್ರು ಮಾಡೋ ಮೆಥಡಲ್ಲೇ ನಾನು ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಇದೇ ರೀತಿಯೇ ನಾವು ಮಾಡೋದು. ಫಸ್ಟು ಎಲ್ಲ ಹೋಳುಗಳಿಗೆ ಖಾರ ಚೆನ್ನಾಗಿ ಹಿಡೀಲಿ ಅಂದ್ಬಿಟ್ಟು ಎಲ್ಲ ನೀಟಾಗಿ ಫಸ್ಟು ಕಲಿಸ್ಕೊಡ್ತಾ ಇದ್ದೀನಿ. ಈಗ ಒಂದಷ್ಟು ಬೆಳ್ಳುಳ್ಳಿಯನ್ನು ತಗೊಂಡು ಅದನ್ನು ಸಿಪ್ಪೆ ಸುಲಿದು ಜಜ್ಜಿಬಿಟ್ಟು ಈಗ ಉಪ್ಪಿನಕಾಯಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿಯನ್ನು ಕಟ್ ಮಾಡಿ ಹಾಕೋದ್ರಿಂದ ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಉಪ್ಪಿನಕಾಯಿ ತಿನ್ನುವಾಗ ಅಲ್ಲಲ್ಲೇ ಅಲ್ಲಲ್ಲೇ ಬೆಳ್ಳುಳ್ಳಿ ಸಿಗುತ್ತೆ. ಆ ಬೆಳ್ಳುಳ್ಳಿಗೂ ಕೂಡ ಉಪ್ಪಿನಕಾಯಿನ ಉಪ್ಪು ಹುಳಿ ಎಲ್ಲ ಕೂಡ ಆ್ಯಡ್ ಆಗಿರುತ್ತೆ. Heralekayi ಹೋಳುಗಳ ಜೊತೆಗೆ ಈ ಬೆಳ್ಳುಳ್ಳಿ ಕೂಡ ತಿಂತಾಯಿದ್ರೆ ಆರೋಗ್ಯಕ್ಕೆ ಬೆಳ್ಳುಳ್ಳಿ ಎಲ್ಲ ರೀತಿಯಲ್ಲೂ ಒಳ್ಳೆಯದು. ಸೊ ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ಉಪ್ಪಿನಕಾಯಿಯಲ್ಲಿ ಬೆಳ್ಳುಳ್ಳಿಯನ್ನು ಸಾಮಾನ್ಯವಾಗಿ ಆ್ಯಡ್ ಮಾಡ್ತಾರೆ. ಮತ್ತು ಅದರ ಘಮ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನೇನು ಉಪ್ಪಿನಕಾಯಿ ರೆಡಿ ಆಯಿತು. ಈ ಒಂದು ಉಪ್ಪಿನಕಾಯಿಯನ್ನು ಮೂರು ದಿನಗಳ ಕಾಲ ನೆನೆಯೋದಿಕ್ಕೆ ಬಿಡಬೇಕು. ನಂತರದಲ್ಲಿ ಮೂರು ದಿನ ಆದಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಉಪ್ಪಿನಕಾಯಿ. ಇದನ್ನು ಒಂದು ದಿನ ಆದಮೇಲೆ ಮತ್ತೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದು ನೆಂದವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಆ ಎಲ್ಲ ನೆಂದಿದೆ. ಇನ್ನೂ ಒಂದು ಎರಡು ದಿನ ಅದಕ್ಕೆ ಸಮಯ ಬೇಕು. ಆಗ ಪೂರ್ತಿಯಾಗಿ ನೆನೆಯುತ್ತೆ. ಆಗ ಕಹಿ ಇರೋದಿಲ್ಲ ತಿನ್ನೋದಕ್ಕೆ. ಆ ಹೋಳ್ಗಳೆಲ್ಲ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಬಹಳನೇ ಮುಖ್ಯ. ನೋಡಿ, ಆರೋಗ್ಯಕರವಾದಂಥ Heralekai uppina kayi. Thank you so much.